B.Ed 2nd semester pc-6 ಘಟಕ 2 ಕಲಿಕಾ ಪ್ರಕ್ರಿಯೆ ಮತ್ತು ಅಭಿಪ್ರೇರಣೆ, ಸ್ಮರಣೆ, ಚಿಂತನೆ, ವಿಚಾರ ಮತ್ತು ಸಮಸ್ಯೆ ಪರಿಹಾರ. ಸ್ಮರಣೆ ಪ್ರಸ್ತಾವನೆ, ಸ್ಮೃತಿಯ ಅರ್ಥ, ಸ್ಮೃತಿಯ ವ್ಯಾಖ್ಯೆಗಳು, ಸ್ಮೃತಿಯ ಪ್ರಕಾರಗಳು, ಸ್ಮೃತಿಯ ಇನ್ನೂ ಕೆಲವು ಪ್ರಕಾರಗಳು, ಸ್ಮೃತಿಯ ಶಕ್ತಿಯನ್ನು ಸುಧಾರಿಸುವ ವಿಧಾನಗಳು. ಉಪಸಂಹಾರ. ಪ್ರಸ್ತಾವನೆ: ವ್ಯಕ್ತಿ ಹುಟ್ಟಿದಂದಿನಿಂದ ತನ್ನ ಜೀವನ ಪರ್ಯಂತ ಅನೇಕ ವಿಷಯಗಳನ್ನು ಕಲಿಯುತ್ತಲೇ ಇರುತ್ತಾನೆ. ಕಲಿಕೆಗೆ ಬೆಲೆ ಬರುವುದು ಕೇವಲ ಏನು ಕಲಿತಿದ್ದಾನೆ ಮತ್ತು ಹೇಗೆ ಕಲಿತಿದ್ದಾನೆ ಎಂಬುದಕ್ಕಾಗಿ ಅಲ್ಲ, ಕಲಿತಿದ್ದನ್ನು ಉಳಿಸಿಕೊಂಡು ಜೀವನದ ಸಮಸ್ಯೆಗಳನ್ನು ಬಿಡಿಸಲು ಉಪಯೋಗಿಸಬಹುದು ಎಂಬುದರ ಮೇಲೆ ಬೆಲೆ ಬರುತ್ತದೆ. ಆಗ ಮಾತ್ರ ಕಲಿಕೆ ಸಾರ್ಥಕವಾಗುತ್ತದೆ. ವಿದ್ಯಾರ್ಥಿಗಳೇ, ವ್ಯಕ್ತಿ ಹುಟ್ಟಿನಿಂದ ತನ್ನ ಜೀವನದಲ್ಲಿರ್ತಕ್ಕಂಥ ಅನೇಕ ವಿಷಯಗಳನ್ನು ಕಲಿಯುತ್ತಲೇ ಬರುತ್ತಾನೆ. ಹುಟ್ಟಿನಿಂದ ಕೊನೆಯವರೆಗೂ ಅವನು ಕಲಿಕೆಗೆ ಬೆಲೆ ಬರೆಯುವುದು ಯಾವಾಗ ಅಂದರೆ, ಅವನು ಕಲಿತದ್ದನ್ನು ವಿಷಯಗಳನ್ನು ಬೇರೆಯವರೊಂದಿಗೆ ಉಳಿಸಿಕೊಂಡು ಜೀವನದಲ್ಲಿ ಯಾವುದೇ ಸಮಸ್ಯೆ ಬರಲಿ ಬಿಡಿಸ್ತಕ್ಕಂತಹ ಅವನ ಹತ್ತಿರ ಶಕ್ತಿ ಬರಬೇಕು. ಅಂದ ಮೇಲೆ ಕಲಿಕೆಗೆ ಸಾರ್ಥಕವಾಗುತ್ತದೆಂದು ಹೇಳಿದ್ದಾರೆ. ಸ್ಮೃತಿಯ ಅರ್ಥ, ಕಲಿತದ್ದು ಮನಸ್ಸಿನಲ್ಲಿ ಉಳಿಯುವುದಕ್ಕೆ ಸ್ಮೃತಿ ಎಂದು ಹೆಸರು. ಇದನ್ನು ನೆನಪು, ಸ್ಮರಣೆ, ಜ್ಞಾಪಕ ಶಕ್ತಿಗಳು ಎಂದು ಸಹ ಕರೆಯುತ್ತೇವೆ. ಸ್ಮೃತಿ ಎಂದರೆ ನೆನಪು ಎಂದು ಅರ್ಥವನ್ನು ಕೊಡುತ್ತದೆ. ನಾವು ಕಲಿತದ್ದು ಅಥವಾ ಕಲಿತದ್ದು ಮನಸ್ಸಿನಲ್ಲಿ ನಾವು ಉಳಿಸ್ಕೋಬೇಕು ಮತ್ತು ಅದನ್ನು ನೆನಪಿನ ಶಕ್ತಿಯಲ್ಲಿ ಉಳಿಸಿಕೊಂಡು ನೆನಪು ಮಾಡಿಕೊಂಡು ಜ್ಞಾಪಕ ಶಕ್ತಿಯಲ್ಲಿ ಕೂಡ ಹೆಚ್ಚಾಗುವುದನ್ನು ಸ್ಮೃತಿ. ಸ್ಮೃತಿಯ ಅರ್ಥ ನೆನಪು ಅಥವಾ ಸ್ಮರಣೆ ಮಾಡ್ತಕ್ಕಂಥದ್ದು. ಸ್ಮೃತಿಯ ವ್ಯಾಖ್ಯೆಗಳು. ವುಡ್ವರ್ತ್ ರವರ ಪ್ರಕಾರ ಹಿಂದೆ ಕಲಿತದ್ದನ್ನು ನೇರವಾಗಿ ಉಪಯೋಗಿಸುವುದೇ ಸ್ಮೃತಿ ಎಂದಿದ್ದಾರೆ. ವುಡ್ವರ್ತ್ ರವರ ಪ್ರಕಾರ ಹಿಂದೆ ಅಂದರೆ ಹಿಂದೆ 10 ವರ್ಷದಲ್ಲಿ ಕಲಿಕೆಯಾಗ್ತಕ್ಕಂಥ ವಿದ್ಯಾರ್ಥಿ ಮತ್ತು 15ನೇ ವರ್ಷಕ್ಕೆ ಬಂದಾಗ ಅವನ ಹಿಂದೆ ಕಲಿತದ್ದು ಮತ್ತು 15ನೇ ವರ್ಷಕ್ಕೆ ಕಲಿಯಬೇಕಾದ ಕಲಿಕೆಯನ್ನು ಎರಡನ್ನು ಹೋಲಿಸಿದಾಗ ಹಿಂದೆ ಕಲಿತದ್ದನ್ನು ಮುಂದಿನ ತರಗತಿಯಲ್ಲಿ ಉಪಯೋಗಿಸಿಕೊಂಡು ಮುಂದುವರಿಯುವ ಹಂತಕ್ಕೆ ಇವರು ಕಲಿಕೆಯೇ ಅಥವಾ ಸ್ಮೃತಿ ಎಂದಿದ್ದಾರೆ. ರೈಬರ್ನವರ ಪ್ರಕಾರ ನಮ್ಮ ಅನುಭವಗಳನ್ನು ಸಂಗ್ರಹಿಸಿ ಪುನಃ ಅದನ್ನು ಜಾಗೃತ ಮನಸ್ಸಿಗೆ ತಂದುಕೊಳ್ಳುವುದೇ ಸ್ಮೃತಿ ಎಂದಿದ್ದಾರೆ. ಇವರ ಪ್ರಕಾರ ನಮಗಾಗಿರ್ತಕ್ಕಂತಹ ಅನುಭವ ಅಥವಾ ನಾವು ಸಂಗ್ರಹಿಸಿದ ವಿಷಯದ ಬಗ್ಗೆ ಪುನಃ ಪುನಃ ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಓದುವುದನ್ನು ಇವರು ಸ್ಮೃತಿ ಎಂದಿದ್ದಾರೆ.
ವುಡ್ವರ್ತ್ ರವರು ಮತ್ತು ಮಾರ್ಕ್ಯೂಸ್ ರವರ ಪ್ರಕಾರ ನಮ್ಮ ಅನುಭವಗಳನ್ನು ಸಂಗ್ರಹಿಸಿಡುವ ಶಕ್ತಿ ಮತ್ತು ಅನುಭವವಾದ ನಂತರ ಅದನ್ನು ಪ್ರಜ್ಞೆಗೆ ತರುವುದೇ ಸ್ಮೃತಿಯಾಗಿದೆ ಎಂದಿದ್ದಾರೆ. ಇವರ ಪ್ರಕಾರ ನಮಗೆ ಅನುಭವಕ್ಕೆ ಬಂದಂತಹ ಹಲವಾರು ವಿಷಯಗಳನ್ನು ನಾವು ಜ್ಞಾಪಕ ಶಕ್ತಿಯಲ್ಲಿಟ್ಕೊಂಡು ಅದರ ಅನುಭವವನ್ನು ಪಡೆದುಕೊಂಡು ಅದರ ಪ್ರಜ್ಞೆಯನ್ನು ಮಾಡ್ಕೋತೀವಲ್ಲ, ಅದನ್ನು ಸ್ಮೃತಿ ಎಂದು ಇವರು ಹೇಳಿದ್ದಾರೆ. ಸ್ಮೃತಿಯ ಪ್ರಕಾರಗಳು. ತತ್ಕ್ಷಣ ಸ್ಮೃತಿ. ತತ್ಕ್ಷಣದ ಸ್ಮೃತಿ ಎಂದರೆ ಅಗತ್ಯವಿದ್ದಾಗ ಮಾತ್ರ ನೆನಪಿನಲ್ಲಿಟ್ಟುಕೊಂಡು ತಕ್ಷಣ ಮರೆಯಲೇಬೇಕಾದಂತಹ ಸ್ಮೃತಿಯೇ ತತ್ಕ್ಷಣದ ಸ್ಮೃತಿಯಾಗಿದೆ. ಉದಾಹರಣೆ, ಗಣಿತದಲ್ಲಿ ಹಲವಾರು ಲೆಕ್ಕಗಳನ್ನು ನಾವು ಮಾಡ್ತೀವಿ. ಕೆಲವೊಮ್ಮೆ ಆ ಲೆಕ್ಕಗಳ ಮತ್ತೊಮ್ಮೆ ಮರೆತು ಹೋಗ್ಬಿಡ್ತೀವಿ. ಅದನ್ನು ನಾವು ತತ್ಕ್ಷಣ ಸ್ಮೃತಿ ಎಂದು ಹೇಳುತ್ತೇವೆ. ಇದು ತಕ್ಷಣ ವೇಗವಾಗಿ ಸ್ಮರಿಸಿಕೊಳ್ಳಲು ಉಪಯೋಗವಾಗಿದ್ದು ನಂತರ ಮರೆಯಲೇಬೇಕು, ಆದರೆ ಉಪಯೋಗವಿರುವುದಿಲ್ಲ. ಉದಾಹರಣೆ, ಸಿನಿಮಾ ನೋಡಲು ಹೋದಾಗ ಟಿಕೆಟಿನ ಮೇಲಿರುವ ಸೀಟಿನ ನಂಬರು ಅಥವಾ ಯಾವುದೇ ಇಸ್ವಿ ಆಗಿರ್ಬೋದು, ಯಾರದೇ ಜನ್ಮ ದಿನಾಂಕ ಆಗಿರ್ಬೋದು, ಇಂಥ ಎಲ್ಲ ಇದನ್ನು ನಾವು ತತ್ಕ್ಷಣ ಸ್ಮೃತಿ ಎಂದು, ಅಂದರೆ ನೋಡಿ ಮತ್ತೆ ಮರೆತು ಬಿಡುವುದನ್ನು ನಾವು ತತ್ಕ್ಷಣ ಸ್ಮೃತಿ ಎಂದು ಕೂಡ ಹೇಳುತ್ತೇವೆ. ಶಾಶ್ವತ ಸ್ಮೃತಿ. ಶಾಶ್ವತ ಸ್ಮೃತಿ ಎಂದರೆ ಕೆಲವು ವಿಚಾರಗಳು ಜೀವನದುದ್ದಕ್ಕೂ ನೆನಪಿನಲ್ಲಿಟ್ಟುಕೊಳ್ಳಲು ಅಥವಾ ಕೊಳ್ಳುವ ಅಗತ್ಯವಿದ್ದು ಅವು ಯಾವ ಕಾರಣಕ್ಕೂ ಮರೆಯುವುದಿಲ್ಲ. ಅವುಗಳನ್ನು ಅರ್ಥ ಮಾಡಿಕೊಳ್ಳುವ ಅಗತ್ಯವೂ ಸಹ ಇರುವುದಿಲ್ಲ. ಯಾವ ಕ್ಷಣದಲ್ಲಿ ಆದರೂ ಬೇಕಾದರೆ ನೆನಪಿಗೆ ಬರುತ್ತದೆ. ಇದನ್ನು ಶಾಶ್ವತ ಸ್ಮೃತಿ ಎನ್ನುವರು. ನೋಡಿ ವಿದ್ಯಾರ್ಥಿಗಳೇ, ನಮಗೆ ಶಾಶ್ವತ ಅಂದರೆ ನಮ್ಮ ಜನ್ಮಸ್ಥಳ ಎಲ್ಲಿಯಾಗಿದೆ, ನಮ್ಮ ತಂದೆ ಹೆಸರು, ತಾಯಿಯ ಹೆಸರು, ಅಕ್ಕನ ಹೆಸರು, ತಂದೆಯ ಹೆಸರು ಮತ್ತು ನನ್ನ ಜನ್ಮದಿನ ಮತ್ತು ನನ್ನ ಜನ್ಮ ಇಸ್ವಿ, ಹೀಗೆಲ್ಲ ಇವು ಯಾವತ್ತೂ ಮರೆಯಲಾರ್ತಕ್ಕಂಥ ಶಾಶ್ವತ ಸ್ಮೃತಿ ಎಂದು ಹೇಳಬಹುದು. ಕಂಠ ಸ್ಮೃತಿ. ಕಂಠ ಸ್ಮೃತಿ ಎಂದರೆ ವಿಷಯ ಅಥವಾ ಸಂಗತಿಯನ್ನು ಅರ್ಥ ಮಾಡಿಕೊಳ್ಳುವುದೇ ಕಂಠಪಾಠ ಮಾಡಿ ಇದ್ದುದನ್ನು ಇದ್ದ ಹಾಗೆ ಹೇಳುವ ಅಥವಾ ಬರೆಯುವ ಸ್ಮೃತಿಗೆ ಕಂಠ ಪಾಠ ಎಂದು ಕರೆಯುವರು. ಉದಾಹರಣೆಗೆ ನೋಡಿ ವಿದ್ಯಾರ್ಥಿಗಳೇ, ಪರೀಕ್ಷಾ ದೃಷ್ಟಿಯಿಂದ ವಿಷಯದ ಮಹತ್ವದ ಅಂಶಗಳನ್ನು ಕಂಠಪಾಠ ಮಾಡಿ ಪ್ರತಿ ವಾಕ್ಯಗಳನ್ನು ಮೂಲ ರೂಪದಲ್ಲಿ ಬರೆಯುವುದು. ನೋಡಿ ವಿದ್ಯಾರ್ಥಿಗಳೇ, ಪರೀಕ್ಷೆ ಬಂದಾಗ ನಾವು ಕಂಠಪಾಠವನ್ನು ಮಾಡ್ತೀವಿ ಅಥವಾ ಓದು ಅಥವಾ ಕಂಠಪಾಠ ಮಾಡಿ ಬರೆಯುವುದನ್ನು ನಾವು ಕಂಠ ಸ್ಮೃತಿ ಎಂದು ಹೇಳುತ್ತೇವೆ. ತಾರ್ಕಿಕ ಸ್ಮೃತಿ. ವಿಷಯವನ್ನು ಅರ್ಥ ಮಾಡಿಕೊಂಡು ಅದರ ಉಪಯೋಗವನ್ನು ಅರಿತು ಉದ್ದೇಶಪೂರ್ವಕವಾಗಿ ಯೋಚಿಸಿ ಕಲಿತು ನೆನಪಿಸಿಕೊಳ್ಳುವುದಕ್ಕೆ ತಾರ್ಕಿಕ ಸ್ಮೃತಿ ಎಂದು ಹೆಸರು. ಉದಾಹರಣೆ, ಇದು ತಾರ್ಕಿಕ ತಾಂತ್ರಿಕತೆಯಿಂದ ಕೂಡದ ಆಲೋಚನೆ. ತಾಂತ್ರಿಕತೆ ಎಂದರೆ ಒಂದು ವಿಷಯವನ್ನು ನಾವು ಅರ್ಥ ಮಾಡ್ಕೊಳ್ತೀವಿ ಮತ್ತು ಅದರ ಬಗ್ಗೆ ಇರ್ತಕ್ಕಂಥ ಉಪಯೋಗಗಳನ್ನು ಮಾಡ್ಕೋತೀವಿ ಅದಕ್ಕೆ ಉದ್ದೇಶವಾಗಿ ನಾವು ಯೋಚಿಸಿ ಕಲಿತು ಮತ್ತು ನೆನಪಿನಲ್ಲಿಟ್ಕೊಂಡು ಅದಕ್ಕೆ ನಾವು ತಾರ್ಕಿಕ ಸ್ಮೃತಿ ಎಂದು ಹೇಳುತ್ತೇವೆ. ಸಹಚರ್ಯ ಸ್ಮೃತಿ. ಈ ಹಿಂದೆ ಕಲಿತ ವಿಷಯಗಳು ನಮ್ಮ ಅನುಭವದ ಸಂದರ್ಭದೊಡನೆ ಹೊಂದಿಕೊಂಡದ್ದು. ಅವುಗಳಲ್ಲಿ ಯಾವುದಾದರೊಂದು ಸಿನಿಮಾದ ಹಾಡಿನ ದೃಶ್ಯ ನೋಡಿದಾಕ್ಷಣ ಅದರ ಕತೆ ನೆನಪಿಗೆ ಬರುವುದು. ಸಹಚರ್ಯ ಸ್ಮೃತಿ ಎಂದರೆ ಹಿಂದದ್ದನ್ನು ನಾವು ಯಾವುದೇ ವಿಷಯದ ಬಗ್ಗೆ ನೋಡಿ ಕೇಳಿ ಅದನ್ನು ನೆನಪಿನಲ್ಲಿ ಇಟ್ಕೋತೀವಲ್ಲ, ಮತ್ತೊಮ್ಮೆ ಅದು ದೃಶ್ಯ ನಮ್ಮ ಕಣ್ಣಿಗೆ ಬಿದ್ದಾಗ ಇದು ಇದೇ ಸಿನಿಮಾ ಹೆಸರು, ಇದು ಇದೇ ನಾವು ನೋಡಿರ್ತಕ್ಕಂಥ ನಾಟಕ ಅಂತಕ್ಕಂಥದ್ದು, ಹಿಂದೆ ಕಲಿತದ್ದನ್ನು ಮತ್ತೆ ಮುಂದೆ ತೋರಿಸ್ತಕ್ಕಂಥದ್ದನ್ನು ನೆನಪಿನಲ್ಲಿ ಇಟ್ಕೊಂಡು ಹೇಳುವುದೇ ಅದು ಸಹಚರ್ಯ ಸ್ಮೃತಿ ಎಂದು ಹೇಳುತ್ತೇವೆ. ಸಕ್ರಿಯ ಸ್ಮೃತಿ. ವ್ಯಕ್ತಿ ಸದಾಕಾಲ ಚಟುವಟಿಕೆಯಲ್ಲಿದ್ದು ಏನಾದರೂ ನೆನಪಿಸಿ ಕೊಳ್ಳುತ್ತಿದ್ದರೆ ಅದನ್ನು ಸಕ್ರಿಯ ಸ್ಮೃತಿ ಎನ್ನುವರು. ಇಲ್ಲಿ ವ್ಯಕ್ತಿ ಅನುಭವಗಳನ್ನು ಒಂದರ ನಂತರ ಒಂದನ್ನು ನೆನಪು ಮಾಡಿಕೊಳ್ಳುವುದೇ ಆಗಿದೆ. ಉದಾಹರಣೆ ನೋಡ್ರಿ ವಿದ್ಯಾರ್ಥಿಗಳೇ, ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಉತ್ತರಗಳನ್ನು ಒಂದರ ನಂತರ ಒಂದನ್ನು ನೆನಪಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ವಿದ್ಯಾರ್ಥಿಗಳೇ, ಹಲವಾರು ಸಂದರ್ಭದಲ್ಲಿ ನೀವು ಪರೀಕ್ಷೆಗೆ ಹೋದಾಗ ಒಂದರ ನಂತರ ಇನ್ನೊಂದು ಪ್ರಶ್ನೆ ಬಂದಾಗ ನೀವು ಅದನ್ನೇನು ಮಾಡ್ತೀರಿ, ಮತ್ತೊಮ್ಮೆ ಸ್ಮರಣೆ ಮಾಡ್ಕೋತಾನೆ ಅದನ್ನು ಪ್ರಯತ್ನವನ್ನು ಪಡ್ತೀರಾ. ಅದನ್ನು ಏನಂತೀವಿ, ಸಕ್ರಿಯವಾಗಿರ್ತಕ್ಕಂಥ ಸ್ಮೃತಿ. ಅಂದರೆ ಕ್ರಿಯೆ ನಡೀತಿದೆ, ಆದರೆ ಯಾವ ಕ್ರಿಯೆ, ನಾವು ನೆನಪಿನಲ್ಲಿರ್ತಕ್ಕಂಥ ಶಕ್ತಿಯ ಒಂದು ಸ್ಮೃತಿ ನೆನಪಿನಲ್ಲಿರುವುದು. ಪರೀಕ್ಷೆಯಲ್ಲಿ ಉತ್ತರಗಳನ್ನು ಸತತವಾಗಿ ನೆನಪಿನಲ್ಲಿಟ್ಕೊಂಡು ನೆನಪು ಮಾಡುವುದನ್ನು ನಾವು ಸಕ್ರಿಯ ಸ್ಮೃತಿ ಎಂದು ಹೇಳುತ್ತೇವೆ. ನಿಷ್ಕ್ರಿಯ ಸ್ಮೃತಿ. ನಿಷ್ಕ್ರಿಯ ಸ್ಮೃತಿ ಅಂದರೆ ಹೆಚ್ಚಿನ ಶ್ರಮವಿಲ್ಲದೆ, ಅಡೆತಡೆ ಇಲ್ಲದೆ, ಪ್ರಯತ್ನವಿಲ್ಲದೆ ನೆನಪಿಗೆ ಬರುವ ಸ್ಮೃತಿಯೇ ನಿಷ್ಕ್ರಿಯ ಸ್ಮೃತಿ. ಉದಾಹರಣೆಗೆ ಯೋಚನೆ ಮಾಡುವುದು ಆಗೋದು. ನಿಷ್ಕ್ರಿಯ ಸ್ಮೃತಿ ಅಂದರೆ ಸ್ನೇಹಿತರು ಶಾಲಾ ಸಮಯಕ್ಕೆ ಬಂದರೆ ಶಾಲೆಗೆ ಕರೆಯಲು ಬಂದರೆಂದು ತಿಳಿದು ಬರುತ್ತದೆ. ಅಂಚೆಯವನು ಬಂದರೆ ಪತ್ರ ಬಂದಿದೆಯಂತೂ ಎಂತಲೂ ಹೀಗೆ ತಕ್ಷಣ ಹೊಳೆಯುವ ಸ್ಮೃತಿಯೇ ನಿಷ್ಕ್ರಿಯ ಸ್ಮೃತಿ. ಒಟ್ಟಾರೆಯಾಗಿ ನಿಷ್ಕ್ರಿಯ ಸ್ಮೃತಿ ಎಂದರೆ ಹೂ ಮಾರುವವನಿಗೆ ನೋಡಿದರೆ ಇವನೇ ಹೂ ಮಾರುವವ ಎಂಬ ನೆನಪಿಗೆ ಬರ್ತಕ್ಕಂಥ, ಅಂದರೆ ಅವರವರ ಹಾವಭಾವ ಅಥವಾ ಅವರವರ ಇರ್ತಕ್ಕಂತಹ ಒಂದು ಚಟುವಟಿಕೆಯನ್ನು ನೋಡಿ ನಾವು ಸಡನ್ನಾಗಿ ಇವ್ರು ಇವರೇ ಅಂತಕ್ಕಂತಹ ಒಂದು ಅನುಭವಕ್ಕೆ ತಂದಾಗ ಅದನ್ನು ನಾವು ನಿಷ್ಕ್ರಿಯ ಸ್ಮೃತಿ ಎಂದು ಹೇಳುತ್ತೇವೆ. ಮುಂದಿನ ವಿಡಿಯೋದಲ್ಲಿ ನಿಷ್ಕ್ರಿಯ ಇನ್ನೂ ಕೆಲವು ಪ್ರಕಾರಗಳ ಬಗ್ಗೆ ನಾನು ವಿಡಿಯೋನ ಮಾಡುತ್ತೇನೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಮತ್ತು ಹೆಲ್ಪ್ಫುಲ್ ಆದರೆ Kannada medium channel ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡೋದನ್ನು ಮರೆಯಬೇಡಿ.